ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಗ್ರಾಮ ಆಡಳಿತಾಧಿಕಾರಿಗಳು ಇಂದು Kudligi ಯಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಿ ತಹಸೀಲ್ದಾರರಿಗೆ ಅವರು ಮನವಿ ಪತ್ರ ಸಲ್ಲಿಸಿದರು. ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ.
ಸಂಪೂರ್ಣ ಬೆಂಬಲವನ್ನು ನಾವು ವ್ಯಕ್ತಪಡಿಸ್ತೇವೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಬೇಡಿಕೆಗಳು ಈಡೇರದಿದ್ದಲ್ಲಿ ನಾವು ಸಹ ಎಲ್ಲಿ ತಾಲೂಕ ಮತ್ತು ಜಿಲ್ಲಾ ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರು ನಾವು ಗ್ರಾಮ ಆಡಳಿತಾಧಿಕಾರಿಗಳು ಪರವಾಗಿ ನಾವು ಅವರಿಂದ ನಾವು ಇರ್ತೀವಿ ಅಂತ ಹೇಳ್ತಾ, ಈ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ಇವರ ಒಂದು ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ, ಈ ಒಂದು ಮುಷ್ಕರ ಯಶಸ್ವಿ ಆಗಲಿ ಹಾಗೂ ಒತ್ತಡಗಳು ಮತ್ತು ಬೇಡಿಕೆಗಳು ಆದಷ್ಟು ಬೇಗನೆ ಈಡೇರಲಿ ಅಂತ ನಾನು ಹೇಳ್ತಾ, ಈ ವೇದಿಕೆಯಲ್ಲಿ ಕರೆಸಿ ನನಗೆ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲ ವಂದಿಸ್ತಾ.
ತಾಲೂಕು ಕಚೇರಿ ಆವರಣದಲ್ಲಿ ನಡೆಯುತ್ತಿರುವಂತಹ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಒಂದು ಮುಷ್ಕರದ ಕಾರ್ಯಕ್ರಮಕ್ಕೆ ಆಗಮಿಸಿ ಸರ್ಕಾರ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಏನಾದರೂ ಈಡೇರಿಸದೇ ಇದ್ದರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತೇವೆ ಅಂತ ಹೇಳಿದಂಥ ಮಾನ್ಯ ಅಧ್ಯಕ್ಷರಾದಂತಹ ವೆಂಕಟೇಶ್ ಸರ್ ಅವರಿಗೆ ನಾನು ಹೃತ್ಪೂರ್ವಕ.
ಗೊತ್ತಾಗಿಲ್ಲ ಸರ್ ನಮಗೆ, ಒಂದು 10 ನಿಮಿಷ ಧರಣಿ.
ಅಧಿಕಾರಿಗಳ ಕೈಗೊಂಡಿರುವ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಮ್ಮ Kudligi ತಾಲೂಕಿನ ಮಾನ್ಯ ತಹಶೀಲ್ದಾರರಾದ ಎಂ ರೇಣುಕಾ ಮೇಡಮ್ ಅವರು ಆಗಮಿಸಿರ್ತಾರೆ. ಅವರಿಗೆ ಎಲ್ಲ ಗ್ರಾಮಾಧಿಕಾರಿಗಳ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ನೌಕರ ಸಂಘದ ಅಧ್ಯಕ್ಷರಾದ ಚಂದ್ರಶೇಖರ್ ಸರ್ ಶಿರಸ್ದಾರರು ಆಗಮಿಸಿರ್ತಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ. ಈ ಹಿಂದೆ ನಾವು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ರಾಜ್ಯ ಸಂಘದ ನಿರ್ದೇಶನದಂತೆ ದಿನಾಂಕ 26/9/2024ರಂದು ಮೊದಲನೇ ಹಂತದ ಒಂದು ಬೇಡಿಕೆಗಳ ಈಡೇರಿಕೆಗಾಗಿ ಮುಷ್ಕರವನ್ನು ಕೈಗೊಂಡಿದ್ವಿ. ಒಂದು ದಿನ ತಾಲೂಕು ಕಚೇರಿ ಮುಂದೆ ಹಾಗೂ 2 ದಿನ ಜಿಲ್ಲಾ ಕಚೇರಿ ಮುಂದೆ ಹಾಗೂ ಮತ್ತೆ ರಜೆ ಹಾಕೋದ್ರ ಮೂಲಕ ನಾವು ಮುಷ್ಕರವನ್ನು ಕೈಗೊಂಡಿದ್ವಿ. ಕಂದಾಯ ಸಚಿವರ ಒಂದು ನೇತೃತ್ವದಲ್ಲಿ ಸಭೆಯನ್ನು ಕೈಗೊಂಡು ಅವರು ನಮಗೆ ಸಮಯ ತೆಗೆದುಕೊಂಡು ನಾವು ಬೇಡಿಕೆಗೆ ಈಡೇರಿಸುವುದಾಗಿ ತಿಳಿಸಿದ್ರು. ಆದರೆ ನಮ್ಮ ಯಾವುದೇ ಬೇಡಿಕೆಗಳಿಗೆ ಅವರು ಸರಿಯಾದ ಸ್ಪಂದನೆ ಸಿಗದ ಕಾರಣ ರಾಜ್ಯ ಸಂಘ ನಿರ್ದೇಶನದಂತೆ ದಿನಾಂಕ 10/2/2025ರಂದು ಈ ದಿನದಿಂದ 10, 11, 12 3 ದಿನಗಳ ಕಾಲ ತಾಲೂಕು ಕಚೇರಿ ಮುಂದೆ ಎರಡನೇ ಹಂತದ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೇವೆ. ನಮ್ಮ ಏನು ಈ ಒಂದು ಮುಷ್ಕರಕ್ಕೆ ಏನು ಬೇಡಿಕೆಗಳು ಏನಂದ್ರೆ, ಈಗ ಮಾನ್ಯ ಕಂದಾಯ ಸಚಿವರು ನಾವು ಸರ್ಕಾರ ತಂದಂತ ಒಂದು ಏನು ರಾಜ್ಯಾದ್ಯಂತ ಆಧಾರ್ ಸೀಡಿಂಗ್ ಪಾಣಿಗೆ ಆಧಾರ್ ಜೋಡಣೆ ಮಾಡಿದ್ದೇವೆ. ಅದರಲ್ಲಿ ಸುಮಾರು 51.5 ಲಕ್ಷ ಮೃತ ಖಾತೆದಾರರ ಒಂದು ದಾಖಲೆಗಳನ್ನು ಅಭಿಯಾನ ಮಾದರಿಯಲ್ಲಿ ವಾರಸುದಾರರ ಹೆಸರುಗಳಿಗೆ ಪೌತಿ ಖಾತೆ ಈ ಪೌತಿ ಖಾತೆ ಮಾಡ್ಬೇಕಂತೇಳಿ ಅವರು ಸರ್ಕಾರ ಆದೇಶ ಮಾಡಿದ್ದಾರೆ. ಈ ಒಂದು ಪಾವತಿ ಖಾತೆ ಈಗ ಆಲ್ರೆಡಿ ನಾವು ಮ್ಯಾನ್ಯಲ್ ವರ್ಕ್ ಮಾಡ್ತಾ ಇದ್ದೇವೆ, ಪಾವತಿ ಖಾತೆ ಮೃತ ಖಾತೆದಾರರನ್ನು ತೆಗೆದು ಅವ್ರ ವಾರಸುದಾರರಿಗೆ. ಆದರೆ ಈ ಒಂದು ಆ್ಯಪ್ ಆಧಾರಿತ ಒಂದು ಈ ತಂತ್ರಾಂಶದ ಆಂದೋಲನವನ್ನು ಕೈ ಬಿಡಬೇಕು. ಇದರಿಂದ ನಮಗೆ ಮುಂದೆ ಅನಾನುಕೂಲ ಆಗುತ್ತೆ, ಹಾಗೆ ಕೆಲವೊಂದು ಸಮಸ್ಯೆಗಳು ಉಂಟಾಗುತ್ತೆ ಅನ್ನೋ ಕಾರಣಕ್ಕಾಗಿ ಈ ಒಂದು ಪಾವತಿ ಖಾತೆ ಆಂದೋಲನವನ್ನು ಕೈ ಬಿಡಬೇಕಂತೇಳಿ ಮೊದಲನೇ ಬೇಡಿಕೆ. ಹಾಗೆ ಎರಡನೇದು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಯಾವುದೇ ನೋಟಿಸ್ ನೀಡದೆ 30 ಗ್ರಾಮ ಆಡಳಿತಾಧಿಕಾರಿಗಳ ವಾರ್ಷಿಕ ವೇತನ ಬಡ್ತಿಯನ್ನು ತಡೆದು ನೈಸರ್ಗಿಕ ನ್ಯಾಯ ತತ್ವಗಳನ್ನು ಹಾಗೂ ಎಲ್ಲ ನಿಯಮಗಳನ್ನು ಉಲ್ಲಂಘಿಸಿ ಹೊರಡಿಸಿರುವ ದಂಡನಾ ಆದೇಶವನ್ನು ಹಿಂಪಡೆಯಬೇಕು ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳು. ಇದು ಒಂದು ಪ್ರಮುಖ ಬೇಡಿಕೆ. ಹಾಗೆ ಅಂತರ್ಜಿಲ್ಲೆ ವರ್ಗಾವಣೆ KCSR ನಿಯಮ 16A ಅನ್ನು ಮರುಸ್ಥಾಪಿಸಿ ಎಲ್ಲ ನಮ್ಮ ಕಂದಾಯ ನೌಕರರಿಗೆ ಅನುಕೂಲ ಮಾಡಬೇಕು, ತಮ್ಮ ಕುಟುಂಬದವ್ರ ಜೊತೆಗೆ ನೆಮ್ಮದಿಯ ಜೀವನ ನಡೆಸಬೇಕು. ಹಂಗಾಗಿ ಈ ಒಂದು ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಪುನಃ ಸ್ಥಾಪಿಸ್ಬೇಕಂತೇಳಿ. ಆಮೇಲೆ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ನಮಗೆ ಸೌಲಭ್ಯಗಳನ್ನು ಕೊಡಬೇಕು. ಹಾಗೆ ಮೂಲಭೂತ ಸೌಲಭ್ಯಗಳನ್ನು ಕಚೇರಿ, ಸುಸಜ್ಜಿತವಾದ ಕಟ್ಟಡ ಮತ್ತು ಟೇಬಲ್ ಕುರ್ಚಿ ವ್ಯವಸ್ಥೆ, ಆಮೇಲೆ ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ಮತ್ತು CUJ SIM ಮತ್ತು ಡೇಟಾ, ಗೂಗಲ್ ಕ್ರೋಮ್ ಪ್ರಿಂಟರ್ ಮತ್ತು ಸ್ಕ್ಯಾನರನ್ನು ಒದಗಿಸಬೇಕು. ಹಾಗೆ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿಯನ್ನು ನಿಗದಿಪಡಿಸಿ ಆದೇಶ ಮಾಡಬೇಕು. ಸರ್ಕಾರದವರು ನಮಗೆ ತಾಂತ್ರಿಕ ಕೆಲಸಗಳನ್ನು ಕೊಡ್ತಾರೆ, ಆದರೆ ತಾಂತ್ರಿಕ ಹುದ್ದೆ ಅಲ್ಲ ಅಂತೇಳಿ ಪರಿಗಣಿಸಿ ನಮಗೆ ಹಿಂಬರವನ್ನು ನೀಡಿರ್ತಾರೆ. ಹಾಗಾಗಿ ನಮ್ಮ ತಾಂತ್ರಿಕ ಹುದ್ದೆ ಎಂದು ಪರಿಗಣಿಸಿ ನಮಗೆ ಆ ಒಂದು ವೇತನವನ್ನು ನಿಗದಿಪಡಿಸಬೇಕಂತೇಳಿ. ಹಾಗೆ ಕಂದಾಯ ಇಲಾಖೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಎಲ್ಲ ವೃಂದಗಳನ್ನು ಒಳಗೊಂಡಂತೆ ನೀಡುತ್ತಿರುವ ಅನುಕಂಪದ ನೇಮಕಾತಿ ಹುದ್ದೆಯ ವೃಂದ ಮತ್ತು ನೇಮಕಾತಿ ತಿದ್ದುಪಡಿ ಮಾಡಬೇಕಂತೇಳಿ. ಕ್ಷೇತ್ರ ಮಟ್ಟದಲ್ಲಿ ಕರ್ತವ್ಯ ನಿರ್ವಹಿಸುವಾಗ ಜೀವಹಾನಿ ಆಗುವ ಗ್ರಾಮ ಆಡಳಿತಾಧಿಕಾರಿಗಳ ಕುಟುಂಬಕ್ಕೆ 50 ಲಕ್ಷಗಳ ಪರಿಹಾರ ಮಂಜೂರು ಮಾಡಬೇಕಂತೇಳಿ ಒಂದು ಬೇಡಿಕೆ ಇದೆ. ಹಾಗೆ ಪೊಲೀಸ್ ಇಲಾಖೆಯಲ್ಲಿ ನೂರಾರು ಕೆಲಸಗಳನ್ನು ನಿರ್ವಹಿಸುವ ಪೊಲೀಸ್ ಇಲಾಖೆಯಲ್ಲಿ ಕೊಡುವಂತೆ ನಮ್ಮ ಪ್ರತಿ ತಿಂಗಳ ಒಂದು ವರ್ಷ ಒಂದು ಹೆಚ್ಚುವರಿ ವೇತನವನ್ನು ನೀಡಬೇಕಂತೇಳಿ. ಹಾಗೆ ಗ್ರಾಮ ಸಹಾಯಕರು ಕೂಡ ಅವರ ಒಂದು ಸೇವಾ ಭದ್ರತೆಯನ್ನು ನೀಡಿ ಕಾಯಂಗೊಳಿಸ್ಬೇಕಂತೇಳಿ ಒಂದು ಬೇಡಿಕೆ ಇದೆ. ಹಾಗೆ ಪ್ರಯಾಣ ಭತ್ಯೆಯನ್ನು ಪ್ರಸ್ತುತ ನಾವು ಒಂದು ತಿಂಗಳಿಗೆ ಕೇವಲ 500 ರು ಪ್ರಯಾಣ ಭತ್ಯೆಯನ್ನು ನೀಡ್ತಾ ಇದ್ದಾರೆ. ಆದರೆ ನಾವು ಗ್ರಾಮಗಳಿಗೆ ಹೋಗಿ ಕೆಲಸ ಮಾಡಲು ಈ ಒಂದು ಪ್ರಯಾಣ ಭತ್ಯೆ ನಮಗೆ ಸಾಕಾಗೋದಿಲ್ಲ. ಆದ ಕಾರಣ 500 ಇರೋದನ್ನ 5,000ಗಳಿಗೆ ಹೆಚ್ಚಿಸ್ಬೇಕಂತೇಳಿ ಒಂದು ಬೇಡಿಕೆ ಇದೆ. ಹಾಗೆ ನಮ್ಮ ಗ್ರಾಮಾಡಳಿತ ಆಯುಕ್ತಾಲಯ ರಾಜ್ಯ ಮಟ್ಟದ ಜ್ಯೇಷ್ಠತೆಯನ್ನು ಪರಿಗಣಿಸಬೇಕಂತೇಳಿ. ಹೀಗೆ ಇನ್ನೂ 10 ಹಲವು ಬೇಡಿಕೆಗಳನ್ನು ನಾವು ಈ ತಿಂಗಳ ಕಾಲ ಪರಿವರ್ತಿತ ರಜೆಯನ್ನು ಹಾಕಿ ನಾವು ಮುಷ್ಕರವನ್ನು ಕೈಗೊಂಡಿದ್ದೇವೆ. ಈ ಒಂದು ಪರಿವರ್ತಿತ
ಬರಲ್ಲ ಕೈ ತೆಗಿತಾರೆ ಮೇಡಮ್, ಚೈತ್ರ ಮೇಡಮ್, ಕೈ ಕುಂತ್ಕೊಂಡ್ರೆ ಬರೋದಿಲ್ಲ ಅಲ್ಲಿ.
ತಾಲೂಕಿನ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಮನವಿಯನ್ನ ಮಾಡ್ತಿದ್ದೇವೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇವೆ.